ಎಲ್ಲರಿಗೂ ನಮಸ್ತೆ. ನಾನು ಕವಿತಾ. ನಿಮ್ಮೆಲ್ಲರನ್ನೂ ನಿಮ್ಮ YouTube channel India to ಕರ್ನಾಟಕಕ್ಕೆ ಸ್ವಾಗತಿಸುತ್ತೇನೆ. ಸ್ವಿಚ್ ವರ್ಡ್ಗಳ ಬಗ್ಗೆ ಯೂಟ್ಯೂಬ್ ವಿಡಿಯೋ ಮಾಡೋದು ನಿಜಕ್ಕೂ ಉತ್ತಮ ವಿಚಾರ. ಸ್ವಿಚ್ ವರ್ಡ್ಗಳು ಎಂದರೆ ಶಕ್ತಿಯುತ ಏಕಪದಗಳು. ಇವುಗಳನ್ನು ನೀವು ನಿಮ್ಮ ಶಕ್ತಿಯನ್ನು ಬದಲಾಯಿಸಲು ಮತ್ತು ನಿರ್ದಿಷ್ಟ ಫಲಿತಾಂಶಗಳನ್ನು ಆಕರ್ಷಿಸಲು ಬಳಸಬಹುದು. ನೀವು ಬಯಸಿದ ಫಲಿತಾಂಶಗಳಿಗಾಗಿ ನಿಮ್ಮ ಸುಪ್ತ ಮನಸ್ಸನ್ನು, ಸಬ್ಕಾನ್ಷಿಯಸ್ ಮೈಂಡ್, ಸಕ್ರಿಯಗೊಳಿಸುವ ಸ್ವಿಚ್ಗಳಂತೆ ಅವು ಕಾರ್ಯನಿರ್ವಹಿಸುತ್ತವೆ. ಸ್ವಿಚ್ ವರ್ಡ್ಗಳು ಎಂದರೇನು? ಸ್ವಿಚ್ ವರ್ಡ್ಗಳು ಎಂದರೆ ಸರಳ ಏಕಪದಗಳು. ಇವುಗಳನ್ನು ನೀವು ನಿಮ್ಮ ಸುಪ್ತ ಮನಸ್ಸನ್ನು ಆನ್ ಮಾಡಲು ಕೀಲಿಯಾಗಿ ಬಳಸಬಹುದು. ನೀವು ಇವುಗಳನ್ನು ನೇರ ಆಜ್ಞೆಗಳೆಂದು, ಡೈರೆಕ್ಟ್ ಕಮ್ಯಾಂಡ್ಸ್, ಪರಿಗಣಿಸಬಹುದು. ಇವು ನಿಮ್ಮ ಪ್ರಜ್ಞಾಪೂರ್ವ ಪ್ರತಿರೋಧವನ್ನು ಬೈಪಾಸ್ ಮಾಡಿ ನಿಮ್ಮ ಆಳದ ಮನಸ್ಸಿಗೆ ನೀವು ಏನನ್ನು ಸಾಧಿಸಲು ಬಯಸುತ್ತೀರಿ ಎಂಬುದನ್ನು ಸ್ಪಷ್ಟವಾಗಿ ಹೇಳುತ್ತವೆ. ನೀವು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಲು, ನಿಮ್ಮ ವಾಸ್ತವವನ್ನು ಬದಲಾಯಿಸಲು ಮತ್ತು ಹಣವನ್ನು ಆಕರ್ಷಿಸುವುದು, ಪ್ರೀತಿಯನ್ನು ಕಂಡುಕೊಳ್ಳುವುದು ಅಥವಾ ಆರೋಗ್ಯವನ್ನು ಸುಧಾರಿಸುವಂತಹ ನಿರ್ದಿಷ್ಟ ಗುರಿಗಳ ಕಡೆಗೆ ನಿಮ್ಮ ಶಕ್ತಿಯನ್ನು ತ್ವರಿತವಾಗಿ ವರ್ಗಾಯಿಸಲು ಅವುಗಳನ್ನು ಬಳಸುತ್ತೀರಿ.
ಗುರಿ ಉದ್ದೇಶ. ಸ್ವಿಚ್ ವರ್ಡ್ ಅರ್ಥ, ಕಾರ್ಯ. ಹಣಕಾಸಿನ ಸಮೃದ್ಧಿ. ಕೌಂಟ್: ನೀವು ಹಣವನ್ನು ಆಕರ್ಷಿಸುತ್ತಿದ್ದೀರಿ, ಹಣ ಬರುವಂತೆ ಮಾಡುತ್ತಿದ್ದೀರಿ. ಬ್ರಿಂಗ್: ನೀವು ಬಯಸಿದ ಫಲಿತಾಂಶವನ್ನು ಆದಾಯದಂತೆ ಆಕರ್ಷಿಸುತ್ತಿದ್ದೀರಿ. ಡಿವೈನ್: ನೀವು ಪವಾಡಗಳನ್ನು ಮಾಡುತ್ತಿದ್ದೀರಿ, ತ್ವರಿತ, ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತಿದ್ದೀರಿ. ಪ್ರೀತಿ ಮತ್ತು ಸಂಬಂಧಗಳು. ಟುಗೆದರ್: ನೀವು ಶಕ್ತಿಯನ್ನು ಸಂಯೋಜಿಸುತ್ತಿದ್ದೀರಿ, ಜನರು ಅಥವಾ ಗುರಿಗಳನ್ನು ಒಂದುಗೂಡಿಸುತ್ತಿದ್ದೀರಿ. ಗಿವ್: ನೀವು ಸಂಬಂಧಗಳಲ್ಲಿ ಮಾರಾಟ ಮಾಡುತ್ತಿದ್ದೀರಿ, ಸಹಾಯ ಮಾಡುತ್ತಿದ್ದೀರಿ ಅಥವಾ ಸಂಘರ್ಷಗಳನ್ನು ಪರಿಹರಿಸುತ್ತಿದ್ದೀರಿ. ರೀಚ್: ನೀವು ಸರಿಯಾದ ಸಂಪರ್ಕ, ವ್ಯಕ್ತಿ ಅಥವಾ ವಸ್ತುವನ್ನು ಕಂಡುಕೊಳ್ಳುತ್ತಿದ್ದೀರಿ. ಆರೋಗ್ಯ ಮತ್ತು ಗುಣಪಡಿಸುವಿಕೆ. ಟೈನಿ: ನೀವು ಯಾವುದೇ ರೋಗಲಕ್ಷಣಗಳು ಅಥವಾ ಸಮಸ್ಯೆಗಳನ್ನು ಕುಗ್ಗಿಸುತ್ತಿದ್ದೀರಿ. ಉದಾಹರಣೆ, ನೋವು. ಚೇಂಜ್: ನೀವು ಕೆಟ್ಟ ಸ್ಥಿತಿಯಿಂದ ಉತ್ತಮ ಸ್ಥಿತಿಗೆ ಬದಲಾಯಿಸುತ್ತಿದ್ದೀರಿ. ಉದಾಹರಣೆ, ಅಸ್ವಸ್ಥತೆಯಿಂದ ಆರೋಗ್ಯಕ್ಕೆ. ಸಮಸ್ಯೆ ಪರಿಹಾರ. ಕ್ರಿಸ್ಟಲ್: ನೀವು ಗೊಂದಲಮಯ ಪರಿಸ್ಥಿತಿಗೆ ಸ್ಪಷ್ಟತೆ ಮತ್ತು ತಿಳುವಳಿಕೆಯನ್ನು ತರುತ್ತಿದ್ದೀರಿ. ಲೈಟ್: ನೀವು ಇತರರನ್ನು ಪ್ರೇರೇಪಿಸುತ್ತಿದ್ದೀರಿ, ನಿಮ್ಮ ಮನಸ್ಥಿತಿ ಅಥವಾ ಪರಿಸ್ಥಿತಿಯನ್ನು ಹಗುರಗೊಳಿಸುತ್ತಿದ್ದೀರಿ. ಸಾಮಾನ್ಯ ಸಬಲೀಕರಣ. ಆಕ್ಟ್: ನೀವು ಕಾರ್ಯರೂಪಕ್ಕೆ ಇಳಿಯುತ್ತಿದ್ದೀರಿ ಮತ್ತು ಕೆಲಸಗಳನ್ನು ಪೂರ್ಣಗೊಳಿಸುತ್ತಿದ್ದೀರಿ, ಯೋಜನೆಯನ್ನು ಪ್ರಾರಂಭಿಸುತ್ತಿದ್ದೀರಿ. ಡನ್: ನೀವು ಏನನ್ನೂ ಪೂರ್ಣಗೊಳಿಸುತ್ತಿದ್ದೀರಿ, ಮುಕ್ತಾಯ ಮತ್ತು ತೃಪ್ತಿಯ ಭಾವನೆಯನ್ನು ಪಡೆಯುತ್ತಿದ್ದೀರಿ.
ಸ್ವಿಚ್ ವರ್ಡ್ಗಳನ್ನು ನೀವು ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು? ನಿಮಗೆ ಸಂಕೀರ್ಣ ಆಚರಣೆಗಳು ಬೇಕಿಲ್ಲ. ಸರಳತೆಯೇ ಇಲ್ಲಿ ಮುಖ್ಯ. ಪುನರಾವರ್ತನೆ ಅಥವಾ ಜಪ.
ನೀವು ಸರಳವಾಗಿ ಪದವನ್ನು ಜೋರಾಗಿ ಅಥವಾ ಮೌನವಾಗಿ ಪುನರಾವರ್ತಿಸಬಹುದು. ನೀವು ಅದನ್ನು ಅನೇಕ ಬಾರಿ, ಬಹುಶಃ 28 ಬಾರಿ, 51 ಬಾರಿ ಅಥವಾ 108 ಬಾರಿ, ವಿಶೇಷವಾಗಿ ಮಲಗುವ ಮೊದಲು ಅಥವಾ ಎಚ್ಚರವಾದ ತಕ್ಷಣ ಪುನರಾವರ್ತಿಸಲು ಗುರಿಪಡಿಸಬೇಕು, ಏಕೆಂದರೆ ಈ ಸಮಯಗಳಲ್ಲಿ ನಿಮ್ಮ ಸುಪ್ತ ಮನಸ್ಸು ಹೆಚ್ಚು ಗ್ರಹಣಶೀಲವಾಗಿರುತ್ತದೆ. ಬರೆಯುವುದು. ನೀವು ನೋಟ್ಬುಕ್ನಲ್ಲಿ ಸ್ವಿಚ್ ವರ್ಡನ್ನು ಪದೇ ಪದೇ ಬರೆಯಬಹುದು. ನೀವು ಗಮನವನ್ನು ಹೆಚ್ಚಿಸಲು ನಿರ್ದಿಷ್ಟ ಬಣ್ಣದ ಪೆನ್ನನ್ನು ಬಳಸಬಹುದು, ಹಣಕ್ಕಾಗಿ ಹಸಿರು ಅಥವಾ ಪ್ರೀತಿಗಾಗಿ ಗುಲಾಬಿ. ದೃಢೀಕರಣ ಮತ್ತು ಆಜ್ಞಾಪನಗಳು. ನೀವು ಅವುಗಳನ್ನು ಪೂರ್ಣ ವಾಕ್ಯಗಳಲ್ಲಿ ಬಳಸಬಹುದು. ಉದಾಹರಣೆಗೆ, ಕೇವಲ ಹಣ ನನ್ನ ಬಳಿಗೆ ಬರುತ್ತಿದೆ ಎಂದು ಹೇಳುವುದರ ಬದಲು ನೀವು ಟುಗೆದರ್ ಬ್ರಿಂಗ್ ಹಣ ನೌ ಎಂದು ಹೇಳಬಹುದು. ಟುಗೆದರ್, ಬ್ರಿಂಗ್ ಮತ್ತು ನೌ ಇವೆಲ್ಲವೂ ಶಕ್ತಿಶಾಲಿ ಸ್ವಿಚ್ ವರ್ಡ್ಗಳು. ನೀರು ಕುಡಿಯುವುದು. ನೀವು ಸ್ವಿಚ್ ವರ್ಡನ್ನು ಸ್ಟಿಕ್ಕರ್ನ ಮೇಲೆ ಬರೆದು ನಿಮ್ಮ ನೀರಿನ ಬಾಟಲಿ ಅಥವಾ ಒಂದು ಲೋಟ ನೀರಿನ ಮೇಲೆ ಅಂಟಿಸಿ ನಂತರ ಆ ನೀರನ್ನು ಕುಡಿಯಬಹುದು. ನೀವು ಮೂಲಭೂತವಾಗಿ ನೀರಿನ ಶಕ್ತಿಯನ್ನು ಪದದ ಮೂಲಕ ಪ್ರೋಗ್ರಾಂ ಮಾಡುತ್ತಿದ್ದೀರಿ. ದೃಷ್ಟಿಗಮನ. ನೀವು ಪದವನ್ನು ಕಾಗದದ ತುಂಡಿನ ಮೇಲೆ ಬರೆದು ಅದನ್ನು ನಿಮ್ಮ ಕಂಪ್ಯೂಟರ್ ಮಾನಿಟರ್ ಅಥವಾ ನಿಮ್ಮ ಕೈಚೀಲಕ್ಕೆ ಟೇಪ್ ಮಾಡಿದಂತೆ ನೀವು ಆಗಾಗ್ಗೆ ನೋಡುವ ಸ್ಥಳದಲ್ಲಿ ಇರಬಹುದು.
ನೀವು ಸ್ವಿಚ್ ವರ್ಡ್ಗಳು ಕೇವಲ ಮಂತ್ರಗಳಲ್ಲ, ಬದಲಿಗೆ ಉದ್ದೇಶಕ್ಕಾಗಿ ಇರುವ ಸಾಧನಗಳು ಎಂದು ಒತ್ತಿ ಹೇಳಬೇಕು. ನೀವು ಅವುಗಳನ್ನು ಬಲವಾದ ನಂಬಿಕೆ ಮತ್ತು ನಿರ್ಲಿಪ್ತತೆಯಿಂದ ಬಳಸಬೇಕು. ನೀವು ಅದರ ಶಕ್ತಿಯನ್ನು ಅನುಮಾನಿಸುತ್ತಾ ಪದವನ್ನು ಪುನರಾವರ್ತಿಸಿದರೆ, ನೀವು ನಿಮ್ಮ ಸುಪ್ತ ಮನಸ್ಸಿಗೆ ಮಿಶ್ರ ಸಂಕೇತಗಳನ್ನು ಕಳುಹಿಸುತ್ತಿದ್ದೀರಿ. ನೀವು ಪ್ರಕ್ರಿಯೆಯನ್ನು ನಂಬಬೇಕು ಮತ್ತು ನಿಮ್ಮ ಬಯಸಿದ ಫಲಿತಾಂಶವು ಈಗಾಗಲೇ ಈಡೇರಿದೆ ಎಂದು ಭಾವಿಸಿ ಕಾರ್ಯನಿರ್ವಹಿಸಬೇಕು. ಪದವು ನಿಮ್ಮ ಕೇಂದ್ರೀಕೃತ ಉದ್ದೇಶಕ್ಕಾಗಿ ಗಮನದ ಬಿಂದುವಾಗಿ ಕಾರ್ಯನಿರ್ವಹಿಸುತ್ತದೆ. ನೀವು ನಿರ್ದಿಷ್ಟ ಗುರಿಗಾಗಿ ಅನೇಕ ಸ್ವಿಚ್ ವರ್ಡ್ಗಳನ್ನು ಒಟ್ಟಿಗೆ ಬಳಸಿಕೊಂಡು ಸ್ವಿಚ್ ಫ್ರೇಸ್ ಅನ್ನು ಸಹ ರಚಿಸಬಹುದು. ಉದಾಹರಣೆಗೆ, ಸ್ಪಷ್ಟ, ಅದ್ಭುತ ಆರ್ಥಿಕ ಹರಿವಿಗಾಗಿ ಕ್ರಿಸ್ಟಲ್ ಡಿವೈನ್ ಕೌಂಟ್. ನೀವು ಸ್ವಿಚ್ ವರ್ಡ್ಗಳನ್ನು ಹೇಳುವಾಗ ಕೇವಲ ಯಾಂತ್ರಿಕವಾಗಿ ಪುನರಾವರ್ತಿಸುವುದು ಮುಖ್ಯವಲ್ಲ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು.
ನಿಮ್ಮ ಭಾವನಾತ್ಮಕ ಶಕ್ತಿಯು ಅವುಗಳ ಪರಿಣಾಮಕಾರಿತ್ವವನ್ನು ಹಲವು ಪಟ್ಟು ಹೆಚ್ಚಿಸುತ್ತದೆ. ನೀವು ಪದವನ್ನು ಹೇಳುವಾಗ ಆ ಪದದ ಅರ್ಥಕ್ಕೆ ಅನುಗುಣವಾದ ಭಾವನೆಯನ್ನು ನೀವು ಅನುಭವಿಸಬೇಕು. ಉದಾಹರಣೆಗೆ, ನೀವು ಕೌಂಟ್ ಎಂದು ಹೇಳುವಾಗ ನಿಮ್ಮ ಕೈಯಲ್ಲಿ ಹಣವನ್ನು ಎಣಿಸುತ್ತಿರುವ ಅಥವಾ ಬ್ಯಾಂಕ್ ಖಾತೆಯಲ್ಲಿ ಹಣವು ಹೆಚ್ಚಾಗುತ್ತಿರುವ ಸಂತೋಷವನ್ನು ನೀವು ಅನುಭವಿಸಬೇಕು. ನೀವು ಡಿವೈನ್ ಎಂದು ಹೇಳುವಾಗ ಪರಮಾತ್ಮ ಸಂಭವಿಸುತ್ತಿದೆ ಎಂಬ ಭಾವನೆ ಮತ್ತು ಭರವಸೆಯನ್ನು ನೀವು ಅನುಭವಿಸಬೇಕು. ನಿಮ್ಮ ಮನಸ್ಸು ಮತ್ತು ಭಾವನೆಗಳು ಸ್ವಿಚ್ವರ್ಡ್ನ ಒಂದಿಗೆ ಪೂರ್ಣವಾಗಿ ಹೊಂದಾಣಿಕೆಯಾದಾಗ ನೀವು ಬ್ರಹ್ಮಾಂಡಕ್ಕೆ ಅತ್ಯಂತ ಸ್ಪಷ್ಟವಾದ ಮತ್ತು ಶಕ್ತಿಯುತವಾದ ಸಂಕೇತವನ್ನು ಕಳುಹಿಸುತ್ತೀರಿ. ನೀವು ಈ ಶಕ್ತಿಯನ್ನು ನಿಮ್ಮ ವಿಡಿಯೋದಲ್ಲಿ ಪ್ರೇಕ್ಷಕರಿಗೆ ಪ್ರಾಯೋಗಿಕವಾಗಿ ವಿವರಿಸಬಹುದು. ನೀವು ಯಾವುದೇ ಪದವನ್ನು ಶಕ್ತಿಯುತವಾಗಿ ಅನುಭವಿಸಿ ಹೇಳಿದಾಗ ನೀವು ನಿಮ್ಮ ಸ್ವಂತ ಆಂತರಿಕ ಶಕ್ತಿಯನ್ನು ಅನ್ಲಾಕ್ ಮಾಡುತ್ತಿದ್ದೀರಿ.
ಬಳಕೆಗೆ ಪ್ರಾಯೋಗಿಕ ಸಲಹೆಗಳು ಮತ್ತು ಸಮಯದ ಆಯ್ಕೆ. Practical tips and choosing the right time for use. ಸ್ವಿಚ್ವರ್ಡ್ಗಳ ಪರಿಣಾಮಕಾರಿತ್ವವು ನೀವು ಅವುಗಳನ್ನು ಬಳಸುವ ಸಮಯ ಮತ್ತು ವಿಧಾನವನ್ನು ಅವಲಂಬಿಸಿರುತ್ತದೆ. ನೀವು ಈ ಸರಳ ತಂತ್ರಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅವುಗಳ ಶಕ್ತಿಯನ್ನು ಗರಿಷ್ಠಗೊಳಿಸಬಹುದು. ಮಲಗುವ ಮುನ್ನ ಮತ್ತು ಎದ್ದ ತಕ್ಷಣ. ನಿಮ್ಮ ಸುಪ್ತ ಮನಸ್ಸು ಹೆಚ್ಚು ಸಕ್ರಿಯವಾಗಿರುವ ಎರಡು ಪ್ರಮುಖ ಸಮಯಗಳು ಇವು. ರಾತ್ರಿ ಮಲಗುವ ಮುನ್ನ ಮತ್ತು ಬೆಳಗ್ಗೆ ಎದ್ದ ತಕ್ಷಣ 5ರಿಂದ 10 ನಿಮಿಷಗಳ ಕಾಲ ಆಯ್ದ ಸ್ವಿಚ್ವರ್ಡ್ಗಳನ್ನು ಪುನರಾವರ್ತಿಸಲು ನೀವು ಅಭ್ಯಾಸ ಮಾಡಬೇಕು. ಈ ಸಮಯದಲ್ಲಿ ನಿಮ್ಮ ಮನಸ್ಸು ತಾರ್ಕಿಕ ಪ್ರತಿರೋಧವನ್ನು ಕಡಿಮೆ ಮಾಡುತ್ತದೆ ಮತ್ತು ಸಕಾರಾತ್ಮಕ ಆಜ್ಞೆಗಳನ್ನು ಸುಲಭವಾಗಿ ಸ್ವೀಕರಿಸುತ್ತದೆ. ಚಾಂಟಿಂಗ್ ಗ್ಲಾಸ್ ತಂತ್ರ. ನೀವು ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ನೀವು ಆಕರ್ಷಿಸಲು ಬಯಸುವ ಸ್ವಿಚ್ವರ್ಡ್, ಅಂದರೆ ಉದಾಹರಣೆಗೆ ಕೌಂಟ್ ಅಥವಾ ಡಿವೈನ್ ಅನ್ನು 108 ಬಾರಿ ಜಪಿಸಿ. ಜಪಿಸುವಾಗ ನಿಮ್ಮ ಕೈಯನ್ನು ಲೋಟದ ಮೇಲೆ ಇಡಬಹುದು. ಆ ಪದದ ಶಕ್ತಿಯು ನೀರಿಗೆ ವರ್ಗಾವಣೆಯಾಗಿದೆ ಎಂದು ನೀವು ಭಾವಿಸಿ ನಂತರ ಆ ನೀರನ್ನು ಕುಡಿಯಬೇಕು. ಈ ತಂತ್ರದ ಮೂಲಕ ನೀವು ಆ ಶಕ್ತಿಯನ್ನು ನಿಮ್ಮ ದೇಹದೊಳಗೆ ಸೇರಿಸಿಕೊಳ್ಳುತ್ತೀರಿ. ಬಾಹ್ಯ ಪ್ರಚೋದಕಗಳನ್ನು ಸೃಷ್ಟಿಸುವುದು. ನೀವು ಹೆಚ್ಚು ಗಮನಹರಿಸಲು ಬಯಸುವ ಸ್ವಿಚ್ವರ್ಡ್ಗಳನ್ನು ಚಿಕ್ಕ ಸ್ಟಿಕ್ಕರ್ಗಳ ಮೇಲೆ ಬರೆದು ನೀವು ಪದೇ ಪದೇ ನೋಡುವ ಸ್ಥಳಗಳಲ್ಲಿ ಅಂಟಿಸಬಹುದು. ಉದಾಹರಣೆಗೆ, ಹಣಕಾಸು ಆಕರ್ಷಿಸಲು ಕೌಂಟ್ ಅನ್ನು ನಿಮ್ಮ ವ್ಯಾಲೆಟ್ನ ಒಳಗೆ ಅಥವಾ ಕಂಪ್ಯೂಟರ್ ಪರದೆಯ ಮೇಲೆ ಅಂಟಿಸಬಹುದು. ಇದು ನಿಮ್ಮ ಉದ್ದೇಶವನ್ನು ನಿಮಗೆ ಪದೇ ಪದೇ ನೆನಪಿಸುತ್ತದೆ.
ಸ್ವಿಚ್ ವರ್ಡ್ಗಳ ಬಳಕೆಗೆ ಪ್ರಮುಖ ಸಲಹೆಗಳು, ಅಂದರೆ key tips for using switch words. ನಿರಂತರತೆ ಮುಖ್ಯ. ನೀವು ಆಯ್ದ ಪದವನ್ನು ದಿನಕ್ಕೆ ಕನಿಷ್ಠ 28ರಿಂದ 51 ಬಾರಿ ಅಥವಾ 108 ಬಾರಿ ಪುನರಾವರ್ತಿಸಬೇಕು. ಈ ನಿರಂತರತೆಯು ನಿಮ್ಮ ಸುಪ್ತ ಮನಸ್ಸಿಗೆ ಆಜ್ಞೆಗಳನ್ನು ತಲುಪಿಸಲು ಸಹಾಯ ಮಾಡುತ್ತದೆ.
ಭಾವನೆಯೊಂದಿಗೆ ಜಪಿಸಿ. ನೀವು ಕೇವಲ ಪದಗಳನ್ನು ಹೇಳುವ ಬದಲು ಆ ಪದದ ಅರ್ಥಕ್ಕೆ ಸಂಬಂಧಿಸಿದ ಧನಾತ್ಮಕ ಭಾವನೆ, ಅಂದರೆ ಸಂತೋಷ, ಸಮೃದ್ಧಿ, ಪ್ರೀತಿ ಅನುಭವಿಸಿ ಜಪಿಸಬೇಕು. ಸ್ವಿಚ್ ಫ್ರೇಸ್ಗಳು. ನೀವು ಒಂದಕ್ಕಿಂತ ಹೆಚ್ಚು ಉದ್ದೇಶಗಳನ್ನು ಸಾಧಿಸಲು ಬಯಸಿದರೆ ಎರಡು ಅಥವಾ ಮೂರು ಸ್ವಿಚ್ ವರ್ಡ್ಗಳನ್ನು ಒಟ್ಟಿಗೆ ಬಳಸಬಹುದು. ಉದಾಹರಣೆಗೆ, ಆರೋಗ್ಯಕರ ಸಂಬಂಧದಲ್ಲಿ ತಕ್ಷಣದ ಯಶಸ್ಸಿಗಾಗಿ, ಟುಗೆದರ್, ಡಿವೈನ್, now.
Switch ವರ್ಡ್ಗಳ ಬಳಕೆಗೆ ಪ್ರಮುಖ ಸಲಹೆಗಳು. ನಿರಂತರತೆ ಮುಖ್ಯ. ನೀವು ಆಯ್ದ ಪದವನ್ನು ದಿನಕ್ಕೆ ಕನಿಷ್ಠ 28ರಿಂದ 51 ಬಾರಿ ಅಥವಾ 108 ಬಾರಿ ಪುನರಾವರ್ತಿಸಬೇಕು. ಈ ನಿರಂತರತೆಯು ನಿಮ್ಮ ಸುಪ್ತ ಮನಸ್ಸಿಗೆ ಆಜ್ಞೆಗಳನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಭಾವನೆಯೊಂದಿಗೆ ಜಪಿಸಿ. ನೀವು ಕೇವಲ ಪದಗಳನ್ನು ಹೇರುವ ಬದಲು ಆ ಪದದ ಅರ್ಥಕ್ಕೆ ಸಂಬಂಧಿಸಿದ ಧನಾತ್ಮಕ ಭಾವನೆಯನ್ನು ಅನುಭವಿಸಿ ಜಪಿಸಬೇಕು. ಸ್ವಿಚ್ ಫ್ರೇಸ್ಗಳು. ನೀವು ಒಂದಕ್ಕಿಂತ ಹೆಚ್ಚು ಉದ್ದೇಶಗಳನ್ನು ಸಾಧಿಸಲು ಬಯಸಿದರೆ ಎರಡು ಅಥವಾ ಮೂರು ಸ್ವಿಚ್ ವರ್ಡ್ಗಳನ್ನು ಒಟ್ಟಿಗೆ ಬಳಸಬಹುದು. ಉದಾಹರಣೆಗೆ, ಆರೋಗ್ಯಕರ ಸಂಬಂಧದಲ್ಲಿ ತಕ್ಷಣದ ಯಶಸ್ಸಿಗಾಗಿ, ಟುಗೆದರ್, ಡಿವೈನ್, now.
ದೈನಂದಿನ ಜೀವನಕ್ಕಾಗಿ ಸ್ವಿಚ್ ವರ್ಡ್ಗಳ ಪಟ್ಟಿ. ಸ್ವಿಚ್ ವರ್ಡ್ಗಳನ್ನು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿಯೇ ಉಚ್ಚರಿಸಲಾಗುತ್ತದೆ, ಆದರೆ ಅವುಗಳ ಹಿಂದಿನ ಶಕ್ತಿ ಮತ್ತು ಉದ್ದೇಶವನ್ನು ಕನ್ನಡದಲ್ಲಿ ವಿವರಿಸಲಾಗಿದೆ. ಉದ್ದೇಶ ಸ್ವಿಚ್ ವರ್ಡ್: ಹಣಕಾಸು ಮತ್ತು ಸಮೃದ್ಧಿ. ಕೌಂಟ್: ಹಣವನ್ನು ಆಕರ್ಷಿಸು, ಲೆಕ್ಕಹಾಕು. ತಕ್ಷಣವೇ ಹಣವನ್ನು ಆಕರ್ಷಿಸಲು ಮತ್ತು ಹಣಕಾಸಿನ ಹರಿವನ್ನು ಹೆಚ್ಚಿಸಲು. ಬ್ರಿಂಗ್: ತರು, ಆಕರ್ಷಿಸು. ಬಯಸಿದ ಫಲಿತಾಂಶಗಳನ್ನು, ವಿಶೇಷವಾಗಿ ಆದಾಯ ಅಥವಾ ಗಳಿಕೆಯನ್ನು ನಿಮ್ಮ ಜೀವನಕ್ಕೆ ತರಲು. ಡಿವೈನ್: ದೈವಿಕ, ಪವಾಡ. ಪರಿಸ್ಥಿತಿಯಲ್ಲಿ ತಕ್ಷಣದ ಪವಾಡ ಸದೃಶ ಸಕಾರಾತ್ಮಕ ಬದಲಾವಣೆಗಳನ್ನು ತರಲು. ಸಂಬಂಧಗಳು ಮತ್ತು ಪ್ರೀತಿ. ಟುಗೆದರ್: ಒಟ್ಟಿಗೆ ಸೇರು, ಒಗ್ಗೂಡಿಸು. ಜನರ ನಡುವೆ ಹೊಂದಾಣಿಕೆ, ಪ್ರೀತಿ ಮತ್ತು ಹಮ್ಮನಸ್ಸನ್ನು ಸಾಧಿಸಲು. ಸಂಬಂಧಗಳ ಮುಖ್ಯ ಪದ.
ಗಿವ್, ಕೊಡು, ನಿಭಾಯಿಸು. ಸಂಘರ್ಷಗಳನ್ನು ಪರಿಹರಿಸಲು, ಪರಸ್ಪರ ಸಹಾಯ ಮಾಡಲು ಮತ್ತು ವಸ್ತುಗಳನ್ನು ಮಾರಾಟ ಮಾಡಲು. ರೀಚ್, ತಲುಪು, ಸಂಪರ್ಕಿಸು. ಸರಿಯಾದ ವ್ಯಕ್ತಿ, ಆತ್ಮಸಂಗಾತಿ ಅಥವಾ ಪರಿಹಾರವನ್ನು ಹುಡುಕಲು. ಆರೋಗ್ಯ ಮತ್ತು ಚಿಕಿತ್ಸೆ. ಟೈನಿ, ಚಿಕ್ಕದು. ಕಡಿಮೆ ನೋವು, ರೋಗಲಕ್ಷಣಗಳು ಅಥವಾ ಸಮಸ್ಯೆಯ ಗಾತ್ರವನ್ನು ಕಡಿಮೆ ಮಾಡಲು. ಚೇಂಜ್, ಬದಲಿಸು. ಅನಾರೋಗ್ಯದ ಸ್ಥಿತಿಯಿಂದ ಆರೋಗ್ಯಕರ ಸ್ಥಿತಿಗೆ ತ್ವರಿತವಾಗಿ ಬದಲಾಯಿಸಲು.
ಬ್ಲಫ್, ಮರುಳು ಮಾಡು, ದೂರ ಮಾಡು. ನಿರ್ದಿಷ್ಟ ಆರೋಗ್ಯ ಸಮಸ್ಯೆ ಅಥವಾ ನೋವನ್ನು ಮನಸ್ಸಿನಿಂದ ದೂರ ಮಾಡಲು. ಸಾಮಾನ್ಯ ಕಾರ್ಯ ಮತ್ತು ಸಿದ್ಧಿ. ಆಕ್ಟ್, ಕಾರ್ಯರೂಪಕ್ಕೆ ಇಳಿಸು. ಕೆಲಸಗಳನ್ನು ಪ್ರಾರಂಭಿಸಲು, ಕಾರ್ಯಗಳನ್ನು ಪೂರ್ಣಗೊಳಿಸಲು ಮತ್ತು ಕ್ರಿಯೆಯನ್ನು ಉತ್ತೇಜಿಸಲು.